ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸಿ ಅಥವಾ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಿ ನಾವು ಸರ್ಕಾರಕ್ಕೆ ಬರಬೇಕು ಅಂತಿಲ್ಲ. ಕಾಂಗ್ರೆಸ್ ಪಾರ್ಟಿಗೆ 5 ವರ್ಷಗಳ ಕಾಲ ಜನ ಆದೇಶವನ್ನು ಕೊಟ್ಟಿದ್ದಾರೆ, ಜನಾದೇಶ ಕೊಟ್ಟಿದ್ದಾರೆ. ಅವರು 5 ವರ್ಷ ಪೂರ್ತಿ ಮಾಡಲಿ ಅನ್ನುವಂಥದ್ದು ನಮ್ಮ ಸ್ಪಷ್ಟವಾದಂತಹ ಒಂದು ನಿಲುವು, ನಂಬಿಕೆ, ಆಸೆ ಕೂಡ. ಆದ್ದರಿಂದ ಒನ್ ಮಿನಿಟ್, ಯಾವುದೇ ಕಾರಣ ಹೋದ ಬಾರಿ ಉದಾಹರಣೆ ಅವ್ರು ಹೇಳಿದ್ರೆ, ಹೋದ ಬಾರಿ ಅವರಿಗೆ ನಮಗೆ 104, 105 ಬಂದಿತ್ತು. JDS, Congress, BJP ಪರಸ್ಪರ ವಿರುದ್ಧವಾಗಿ ಕಾಂಗ್ರೆಸ್ ಪಾರ್ಟಿ 124, 125 ಇದ್ದಿದ್ದು 67, 68ಕ್ಕೆ ಬಂದಿತ್ತು. ಹಾಗಾಗಿ ಅವ್ರನ್ನ ಜನ ತಿರಸ್ಕಾರ ಮಾಡಿದ್ರು. ಅವರಿಬ್ರು ಕೂಡಿ ಬಿಜೆಪಿ ಬರಬಾರ್ದು ಅಂತ ಮಾಡಿದ್ರು. ಅದಾದ ನಂತರ ಆ ಟೈಮ್ದಲ್ಲಿ ಅದಾದ ನಂತರ ಒಂದು ನಮ್ಗಿದ್ದದ್ದು ಏಳೆಂಟು ಸೀಟು ಕಮ್ಮಿ ಇತ್ತು. ಇವರು ಅವ್ರ ಹಿಂಭಾಗಲಿಂದ ಅಧಿಕಾರಕ್ಕೆ ಬಂದದ್ದಕ್ಕೆ ನಾವು ಆ ಟೈಮ್ದಲ್ಲಿ ಮಾಡಿದ್ವಿ. ಈ ಸರ್ತೆ ಆ ರೀತಿ ಯಾವುದೇ ವಿಚಾರ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣವಾಗಿ 5 ವರ್ಷ ಮುಂದುವರಿಸಲಿ ಮತ್ತು ಸಿದ್ದರಾಮಯ್ಯನವರು ಈ ತನಿಖೆಯಿಂದ ಶುದ್ಧರಾಗಿ ಆಗ್ತದಲ್ಲಿ ಅವರೇ ಮುಂದುವರೆದ್ರು ನಮ್ದೇನಪ್ಪ.